I am Rajat from RNS MBA. I am the General Secretary of MyMike Season 6. ಏನು ಅಂದರೆ, ಟ್ಯಾಗ್ಲೈನ್ ಇರೋ ಥರನೇ "It is a box full of untold stories" ಅಂತ. ಈಗ ಗೆಸ್ಟ್ ಬಗ್ಗೆ ನಮ್ಮ ಜಾಯಿಂಟ್ ಸೆಕ್ರೆಟರಿ ಆದ ಚಿರಾಗ್ ಅವ್ರು ಮಾತಾಡಿದ್ದಾರೆ. ಅಂದರೆ ಯಾರ್ಯಾರು ಬರ್ತಾ ಇದ್ದಾರೆ, 11 ಗೆಸ್ಟ್ಗಳಿದ್ದಾರೆ. ಸೊ ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿ, ಬೇರೆ ಬೇರೆ ಫೀಲ್ಡ್ಗಳಿಂದ ಬರ್ತಾ ಇರೋದ್ರಿಂದ ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿಗಳಿರುತ್ತೆ. ಆ್ಯಂಡ್ ಈಗ ಸ್ಟೂಡೆಂಟ್ಸ್ ಆಗಿ ಎಲ್ಲರೂ ಓದಿರೋ ತಕ್ಕನಂಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದಿಲ್ಲ ಈ ಕಾಲದಲ್ಲಿ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದ್ದರಿಂದ ಇವರ ಇನ್ಸ್ಪೈರಿಂಗ್ ಸ್ಟೋರಿಗಳನ್ನ ಕೇಳಿ ಅವ್ರ ಥರನೇ ಯಾರು ಬೇಕಾದ್ರೂ ಆಗ್ಬೋದು. ಫಾರ್ ಎಕ್ಸಾಂಪಲ್, ಈಗ ಮಧುಚಂದನ್ ಅವರು US ಅಲ್ಲಿ ಕೆಲಸ ಮಾಡ್ತಿದ್ದವರು ಇಲ್ಲಿ ಬಂದು ಆರ್ಗ್ಯಾನಿಕ್ ಮಂಡ್ಯ ಅಂತ ಒಂದು ಸಂಸ್ಥೆನ ಶುರು ಮಾಡಿದ್ದಾರೆ. ಆ ಥರ ಇನ್ನೂ ಸುಮಾರು ಜನ ಆಗ್ಬೋದು. RNS ಇಂದ ಅಂತಲ್ಲ, ಬೇರೆ ಯಾವ ಕಾಲೇಜಿಂದನೂ ಬೇಕಾದ್ರೂ ಆಗ್ಬೋದು. ಆದರೆ ಇದನ್ನು ಈ ಥರ ಒಂದನ್ನು ನಾವೇ ಶುರು ಮಾಡ್ತಾಯಿದ್ದೀವಿ. ಈ ಥರ ಕಾರ್ಯಕ್ರಮಗಳು ಬೇರೆಯವರು ಮಾಡ್ತಾ ಇರ್ಬೋದು, ಬಟ್ ಮೈ ಮೈಕ್ ಅನ್ನೋದು ಒಂದು RNSನ ಬ್ರ್ಯಾಂಡ್, ನಮ್ಮ ಬ್ರ್ಯಾಂಡ್. ಸೊ ಇದರಲ್ಲಿ ತುಂಬ ಜನ ಭಾಗಿಯಾಗ್ತಾರೆ. ಇದರಲ್ಲಿ ಬರೀ ಸ್ಟೂಡೆಂಟ್ಸು ಅಂತಲೇ ಅಲ್ಲ, ಪೇರೆಂಟ್ಸು ಬರ್ತಾರೆ. ಆಲ್ ಓವರ್ ಕರ್ನಾಟಕ ಯಾರು ಬೇಕಾದ್ರೂ ಬರ್ಬೋದು. ಆ್ಯಂಡ್ ರಿಜಿಸ್ಟ್ರೇಷನ್ ಇರುತ್ತೆ. ರಿಜಿಸ್ಟ್ರೇಷನ್ ಫೀ ಎಲ್ಲ ಏನಿರಲ್ಲ, ಫ್ರೀ ಇರುತ್ತೆ. ಗೂಗಲ್ ಫಾರ್ಮ್ ಲಿಂಕ್ ಇದೆ. ಆ್ಯಂಡ್ ನಮ್ಮದು RNS FGC, RNS IT, MBA ಅಂದ್ಬಿಟ್ಟು ಸೋಷಲ್ ಮೀಡಿಯಾಲಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅದನ್ನು ಫಾಲೋ ಮಾಡಿ. ಸ್ಟೋರಿ ಆಗಲಿ ಪೋಸ್ಟಲ್ಲಾಗಲಿ ಗೂಗಲ್ ಫಾರ್ಮ್ ಲಿಂಕ್ ಇದೆ. ಅದಕ್ಕೆ ಹೋದರೆ ನೀವು ಏನು ನಿಮ್ಮ ಡೀಟೇಲ್ಸ್ಗಳನ್ನ ಫಿಲ್ ಮಾಡ್ಬೋದು. ಆಲ್ಸೋ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಭಾಗಿಯಾಗ್ತಾರೆ ಅವ್ರಿಗೆಲ್ಲ ಸರ್ಟಿಫಿಕೇಟ್ಸ್ ಇರುತ್ತೆ. ಸೊ ಇದು ಬಂದು ನಮ್ಮ ಕಾರ್ಯಕ್ರಮದ ಬಗ್ಗೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ನೋಡ್ತಾ ಇರೋರು ನಮ್ಮ ಒಂದು ಈವೆಂಟ್ಗೆ ದೊಡ್ಡ ಮಟ್ಟದಲ್ಲಿ ಬಂದು ಸೇರಿ ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ. ಇದೇನೆಂದರೆ ಎಲ್ಲ ಸ್ಟೂಡೆಂಟ್ಸೇ ಸೇರಿ ಸ್ಟೂಡೆಂಟ್ ಡ್ರಿವನ್ ಪ್ರೋಗ್ರಾಮ್ ಇದು. ನಾವೇ ಎಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ಇನ್ನೂ ಬೇರೆ ಬೇರೆ ಬಗ್ಗೆ ನನ್ನ ಎಲ್ಲ ಸೆಕ್ರೆಟರಿಗಳು ಮಾತಾಡ್ತಾರೆ. So I invite you to this program.
ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಬೋದಾ?
ಯಾ, ಖಂಡಿತ. ಆನ್ಲೈನಲ್ಲಿ ಆಗಿಲ್ಲ ಅಂದ್ರೂ ಇಲ್ಲಿ ರಿಜಿಸ್ಟ್ರೇಷನ್ ಡೆಸ್ಕ್ ಇರುತ್ತೆ. ಸೊ ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಭಾಗಿಯಾಗ್ಬೋದು. ಆ್ಯಂಡ್ ಅಂದರೆ ಎಲ್ಲರೂ ಬೆಳಗ್ಗೆಯಿಂದ ಇವಾಗ ಅನ್ಕೋತಾರೆ, ಈಗ 9:30ಗೆ ಸ್ಟಾರ್ಟ್ ಆಗುತ್ತೆ, 4:30ವರೆಗೂ ಇರುತ್ತೆ. ಫುಲ್ ಕುತ್ಕೋಬೇಕು, ನಿಮ್ಮ ಇಷ್ಟ. ಫುಲ್ ಕುತ್ಕೋಬೋದು ಅಂದರೆ ಫುಲ್ ಕುತ್ಕೊಂಡು ನೀವು ಪ್ರತಿಯೊಂದು ಕಾರ್ಯಕ್ರಮ ನೋಡ್ಬೋದು. ಆ್ಯಂಡ್ ಈಗ ಕೆಲವರು, ಈಗ ಮಧುಚಂದನ್ ಅಂದರೆ ಅವ್ರಿಗೆ, ಈಗ ನವಿಶಂಕರ್ ಅಂದರೆ ಅವ್ರದ್ದು ಸ್ಟೋರಿ ಕೇಳೋಕೆ ಅಂತಲೇ ಇರ್ತಾರೆ. ಸೊ ಆ ಥರನೂ ಬಂದು ಆ ಈವೆಂಟ್ಗೆ ನೀವು ಭಾಗಿಯಾಗಿ ಆ ಇವೆಂಟ್ನ ಬಗ್ಗೆ ತಿಳ್ಕೊಂಡು ಅವರ ಲೈಫ್ ಸ್ಟೋರಿಗಳನ್ನ ಕೇಳಿಕೊಂಡು ಮುಂದುವರಿಬೋದು.
Hi, I am Sharanesh Shetty, Joint Secretary of MyMike Season 6. Actually ಇದು ಸ್ಟೂಡೆಂಟ್ ಡ್ರೈವನ್ ಪ್ರೋಗ್ರಾಮ್ ಆಗಿರೋದ್ರಿಂದ everything will be done by students only. ಮತ್ತು ಎಲ್ಲ ಸ್ಪಾನ್ಸರ್ಶಿಪ್ ಆಗಲಿ ಎಲ್ಲನೂ ಸ್ಟೂಡೆಂಟ್ಸಿಂದನೇ ಕಲೆಕ್ಟ್ ಆಗುತ್ತೆ. ಆ್ಯಂಡ್ ನಾ ಇಲ್ಲಿವರೆಗೂ ತುಂಬ ನಮ್ಮದು ಎಲ್ಲ RNS FGC ಆಗಲಿ, RNS IT ಆಗಲಿ ಎಲ್ಲ ಕಂಬೈನ್ ಆಗಿ ಮಾಡಿರೋದ್ರಿಂದ ಎಲ್ಲ students more than 1000 companies approach ಮಾಡಿದ್ದಾರೆ to get sponsorships. We have collected up to 5 lakhs ಈ ಸಲ. It's a huge amount this time ಹೇಳಬೇಕಂದ್ರೆ. ಆ್ಯಂಡ್ ಅದು ತುಂಬ ಹೆಲ್ಪ್ ಆಗಿದೆ. ಸೊ ಆ್ಯಡ್ಸ್ ಇಂದ ಇದರಲ್ಲೂ ಗೊತ್ತಾಗುತ್ತೆ that there are so many sponsors. ಅಲ್ಲಿ ಕೆಳಗಡೆ ಲಿಸ್ಟ್ ಕೂಡ ಇದೆ, ಎಷ್ಟು ಸ್ಪಾನ್ಸರ್ಸ್ ಮಾಡಿ ಇಷ್ಟು ಜನ ಸ್ಪಾನ್ಸರ್ಸ್ ನಾವು ತಂದಿದ್ದೀವಿ ಅಂತ. There are so many companies, educational institutes, different ಫೀಲ್ಡ್ಸಿಂದ ತುಂಬ ಸ್ಪಾನ್ಸರ್ಶಿಪ್ಸ್ ಬಂದಿದೆ ಈ ಸಲ. ಸೊ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲ ಸ್ಟೂಡೆಂಟ್ಸ್ ಆಗಲಿ, everyone have worked so hard ಇದಕ್ಕೋಸ್ಕರ. ಬೆಳಗ್ಗೆಯಿಂದ ಸಂಜೆವರೆಗೂ have visited more than 1000 companies and brought so many sponsorships.
Hello, my name is Harshini. I am Joint Secretary for MyMike Season 6. So this year we are conducting MyMike Season 6 with various speakers from different parts of life. And ಈ ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಒಂದು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಸಿಗ್ತಾ ಇದೆ, which will be added to their AICTE points. So that's a plus point for the participants, and lunch will be provided for the participants, and we have a felicitation ceremony organized for our sponsors. So for the recognition. Yeah, thank you.